ದಾವಣಗೆರೆಯಲ್ಲಿ ತಲ್ವಾರ್ನ ಸದ್ದು ಮತ್ತೆ ಕೇಳ್ತಾ ಇದೆ. ತಲ್ವಾರ್ ಹಿಡಿದುಕೊಂಡು ಯುವಕ ಓಡಾಡ್ತಾ ಇದ್ದ. ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆಗಸ್ಟ್ 18ನೇ ತಾರೀಕು ನಡೆದಂತಹ ಘಟನೆ. ಇದೀಗ ಆನೆಕೊಂಡದಲ್ಲಿ ಲಾಂಗ್ ಹಿಡಿದು ಓಡಾಡಿದ್ದ ಯುವಕ ಭಾಷಾನಗರದ ನಿವಾಸಿ abdulsamad ಅಂತ. ಈ ಸಂಬಂಧ ಸ್ವಯಂ ಪ್ರೇರಿತ ಪ್ರಕರಣವನ್ನ, ಅಂದ್ರೆ ಸುಮೋಟೋ ಕೇಸ್ ಅಂತೀವಲ್ಲ, ಅದನ್ನ ದಾಖಲು ಮಾಡ್ಕೊಂಡಿದ್ದಾರೆ RMC yard ಠಾಣೆಯಲ್ಲಿ. 20 ದಿನ ಆದ್ರೂ ಕೂಡ ಆರೋಪಿನ ಬಂಧಿಸಿಲ್ಲ ಅಂತ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅವನನ್ನು ಅರೆಸ್ಟ್ ಮಾಡಬೇಕು ಅಂತ ಹಿಂದೂ ಪರ ಸಂಘಟನೆ, ಬಿಜೆಪಿ ಮುಖಂಡರು ಕೂಡ ಆಗ್ರಹ ಮಾಡ್ತಾ ಇದ್ದಾರೆ. ಕಾರಣ ಅವನು ಮುಸ್ಲಿಂ ಧರ್ಮದವನು ಅಂತ. ಅಲ್ಲಿ ಮುಸ್ಲಿಂ ಧರ್ಮ ಹಿಂದೂ ಧರ್ಮ ಅಂತ ಬರಲ್ಲ. ಯಾರವನು, ಅವನ ಉದ್ದೇಶ ಏನು, ಯಾಕೆ ತಲ್ವಾರ್ ಇಟ್ಕೊಂಡು ಹೊರಗೆ ಬಂದ, ಒದ್ ಒಳಗಾಕಿ. ಅವನ್ ಯಾವ ಕುಲ ಗೋತ್ರ ಜಾತಿ ಧರ್ಮ ಅಂತ ನೋಡ್ಬಿಡಿ. ಬಿಜೆಪಿ ಹಿಂದೂ ಅಲ್ಲ ಅಲ್ಲ, ಅವ್ನು ಮುಸ್ಲಿಂ ಅನ್ನೋ ಕಾರಣಕ್ಕಲ್ಲ, ಎಲ್ಲರೂ ಇವನ್ ಮುಸ್ಲಿಂ ಧರ್ಮದವರು ಇದ್ರ ವಿರುದ್ಧ ವಾಯ್ಸ್ ರೇಸ್ ಮಾಡ್ಬೇಕು. ಅವನಿಗೇನ್ ತಲೆಗಿಲೆ ಕೆಟ್ಟಿದ್ಯಾ ಅಥವಾ ಯಾವ್ದಾದ್ರು ಹಿಂದೆ ಕ್ರಿಮಿನಲ್ ಕೇಸ್ಗಳಲ್ಲಿ ಲಾಕ್ ಆಗಿದಾನ, ತಲ್ವಾರ್ ಎಲ್ಲಿಂದ ಬಂತು, ಅವನ ಉದ್ದೇಶ ಏನು, ಇದನ್ನ ಪ್ರಶ್ನೆ ಮಾಡ್ಬೇಕು ನಾವು. ಅವ್ನು ಮುಸ್ಲಿಂ ಅನ್ನೋ ಕಾರಣಕ್ಕೆ ಬಿಜೆಪಿ ಅವರು ಪ್ರಶ್ನೆ ಕೇಳ್ತಾ ಇದ್ದಾರೆ, ಹಿಂದೂ ಧರ್ಮದವ್ರು ಪ್ರಶ್ನೆ ಕೇಳ್ತಾ ಇದ್ದಾರೆ. ನೋ, ರಾಂಗ್ ಮೆಸೇಜ್ ಪಾಸ್ ಆಗುತ್ತೆ. ಹಂಗ್ ಮಾಡಕ್ ಹೋಗ್ಬಿಡಿ. ಅವ್ನ್ ಯಾರೇ ಇರ್ಲಿ, ಅವ್ನ್ ಯಾವುದೇ ಕುಲ ಗೋತ್ರ ಜಾತಿ ಧರ್ಮ ಬೇರೆ ದೇಶದವನೇ ಆಗಿರ್ಲಿ, ಒದ್ ಒಳಗ್ ಹಾಕಿ ಏನ್ ನಿಂದ್ ಕೆಲ್ಸ, ಸಮಸ್ಯೆ ಏನು ನಿಂದು ಅಂತ ಕೇಳಲಿ ಪೊಲೀಸರು. ನೋಡಿ ಅಲ್ಲಿ, ಅಲ್ಲಿ ನೋಡಿ ಅಲ್ಲಿ ಅವನು ಗಾಂಚಲಿ. ಓ ತಲ್ವಾರ್ ಅಲ್ಲ ರೀ, ಕುಡ್ಲು. ಊರ್ ಕಡೆ ಈ ಹುಲ್ ಕೊಯ್ಲಿಕ್ಕೆ ತರಕಾರಿ ಕೊಯ್ಲಿಕ್ಕೆ ಇಟ್ಕೊಂಡಿರ್ತಲ್ಲ ಆ ಕುಡ್ಲು. ಅವನಿಗೊಂದು ಗ್ಯಾಂಗ್ ಬೇರೆ ಇದೆ. ಭಯ ಆಗಲ್ವಾ? ಹೆಣ್ಮಕ್ಳು, ವಯಸ್ಸಾಗಿರೋರು, ದೊಡ್ಡವ್ರು ಎಲ್ಲ ಓಡಾಡ್ತಾ ಇರ್ತಾರೆ. ಏನಾದ್ರೂ ಯಾರಿಗಾದ್ರೂ ಬೀಸಿದ್ರೆ ಕತೆ ಏನು? ಎಲ್ಲರೂ ನೋಡ್ತಾ ಇದ್ದಾರೆ ಮನೆ ಮುಂದೆ ನಿಂತ್ಕೊಂಡು. ಯಾರು ಅವನ್ನ ಪ್ರಶ್ನೆ ಮಾಡುವ ಕೆಲಸ ಮಾಡ್ತಾ ಇಲ್ಲ. Because ತಪ್ಪು ಅಂತ ಹೇಳ್ತಾ ಇಲ್ಲ. ಪ್ರಶ್ನೆ ಮಾಡಕ್ ಅವನೆಲ್ಲರೂ ತಲೆ ಕೆಟ್ಟು ಯಾರಿಗಾದ್ರೂ ಬೀಸಿದ್ರೆ ಕುಡ್ಲನ್ನ, ಕುಡ್ಲು ಅಂತಾರೆ ಹಳ್ಳಿಗಳ ಕಡೆ, ಕುಡ್ಗೋಲಲ್ಲ, ಕುಡ್ಲು ಅಂತಾನೆ ಅನ್ನೋದು ಅದನ್ನ, ತಲ್ವಾರ್ ಅಲ್ಲ ಅದು. ಅವನಿಗೇನೋ ಅವನ ಹೆಸರೆಲ್ಲ ಗೊತ್ತಾಗಿದೆ, ಒದ್ ಒಳಗ್ ಹಾಕಿ ಅಷ್ಟೇ, ಇನ್ನೇನು ಅಲ್ಲ. ಸರಿಯಾಗಿ ಕ್ಲಾಸ್ ಬಿಡಿ. ಇನ್ನೊಂದ್ಸಲ ಎದ್ ನಿಂತ್ಕೊಳಕ್ ಹಿಂದೆ ಮುಂದೆ ನೋಡ್ಬೇಕು. ಅವನು ಕೈಯಲ್ಲಿ ಕುಡ್ಲು ಅಥವಾ ಚಾಕು ತಲ್ವಾರ್ ಇಟ್ಕೊಳ್ಳೋದಿರ್ಲಿ, ನಿಂತ್ಕೊಳಕ್ ಯೋಚನೆ ಮಾಡ್ಬೇಕು. ಹಂಗ ಒಂದೆರಡು ಬಿಟ್ಟು ಕಳ್ಸಿದ್ರೆ ಸರಿಯಾಗತ್ತೆ. ಅದು ಬಿಟ್ಟು ಅವ್ನ್ ಮುಸ್ಲಿಂ ಧರ್ಮದವನು, ಹಂಗಾಗಿ ನಾವು ಬಿಜೆಪಿ ಅವ್ರು ಬಂದು ಕ್ವೆಶನ್ ಮಾಡ್ತಾ ಇದೀವಿ, FIR ಮಾಡ್ತಾ ಇದೀವಿ ಅನ್ನಕ್ ಹೋಗ್ಬೇಡಿ ನೀವು. ಬಿಜೆಪಿ ಆದ್ರೂ ಆಗಿರ್ಲಿ, ಕಾಂಗ್ರೆಸ್ ಆದ್ರೂ ಆಗಿರ್ಲಿ, ಅವನು ಇಲ್ಲಿಯವನಾದ್ರೂ ಆಗಿರ್ಲಿ, ಬೇರೆ ದೇಶದವನಾದ್ರೂ ಆಗಿರ್ಲಿ, ಜಾತಿ ಧರ್ಮ ಕುಲ ಗೋತ್ರ ನೋಡ್ಬೇಡಿ, ಒದ್ ಒಳಗ್ ಹಾಕಿ ಅಷ್ಟೇ.